ರವಿ ನಿಜಾಂಪುರಿ ಅವರಿಗೋಸ್ಕರ ದೇವ್ರೆ ನಾವು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ನಲವತ್ತೊಂದು ವರ್ಷ ದೇವ್ರೆ ನಿಮ್ಮ ಕೃಪೆಯ ಮೂಲಕವಾಗಿ, ಆಶೀರ್ವಾದದ ಮೂಲಕವಾಗಿ ಕರ್ತನೆ ಇಲ್ಲಿವರೆಗೂ ತಂದಿದ್ದಿ ಕರ್ತನೆ, ಒಂದು ಘನವಾದಂಥ ಸ್ಥಿತಿಯಲ್ಲಿ ತರುವಂತೆ ಸಹಾಯ ಮಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಹೇಳ್ತೇವೆ ಸ್ವಾಮಿ. ಇವತ್ತಿನ ದಿವಸ ಸ್ವಾಮಿ ನೀನು ಮಾಡಿದಂಥ ಈ ಉಪಕಾರಗಳನ್ನು ನೆನೆಸಿಕೊಂಡು ದೇವ್ರೆ ನಾವೆಲ್ಲರೂ ಸೇರಿ ಇವತ್ತಿನ ದಿವಸ ನಾವು ಸಂತೋಷ ಪಡುವಾಗ, ಸಂಭ್ರಮಿಸುವಾಗ ದೇವ್ರೆ ನೀವೇ ನಮ್ಮ ಜೊತೆಗಾರರು, ಸಹಾಯಕರು, ನಾಯಕರಾಗಿದ್ದು ಕರ್ತನೆ. ಈ ಕಾರ್ಯಕ್ರಮದ ಆದಿಯು ಅಂತ್ಯವು ಮಧ್ಯಸ್ಥಗಾರರು ನೀನಾಗಿದ್ದು ಕರ್ತನೆ. ಎಲ್ಲವೂ ಒಳ್ಳೆ ರೀತಿಯಿಂದ ನಡೆಯುವಂತೆ ನಮ್ಮೆಲ್ಲರನ್ನ ಆಶೀರ್ವಾದದಿಂದ ನಿಮ್ಮ ಕೃಪೆಯ ಮೂಲಕವಾಗಿ ನಡೆಸುತ್ತಾ ಬರುತ್ತೀರೆಂಬುದಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದವರಾಗಿದ್ದೇವೆ ನಮ್ಮ ತಂದೆಯೇ.
ನೆನಪು ಮಾಡಿಕೊಂಡು ಈ ಒಂದು ಬಹಳ ಭವ್ಯವಾದ ರೀತಿಯಲ್ಲಿ ಜನ್ಮ ದಿವಸದ ಕಾರ್ಯವನ್ನು ಏರ್ಪಡಿಸಿಕೊಳ್ಳುವುದಕ್ಕೆ ದೇವರವರಿಗೆ ಸಹಾಯ ಮಾಡಿ ಕೃಪೆಯನ್ನು ತೋರಿಸೋದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡುತ್ತೇವೆ. ಮತ್ತು ಅವರು ಸಮಾಜ ಸೇವೆಯಲ್ಲಿ ತಮ್ಮ ಜೀವಿತವನ್ನು ತೊಡಗಿಸಿಕೊಂಡು ಜನ್ಮ ದಿವಸಕ್ಕೆ ಆ, ಇಷ್ಟು ಜನರನ್ನ ಸೇರಿಸಬೇಕಾದ್ರೆ ತುಂಬಾ ಕಷ್ಟ. ಇದ್ರ ಮೇಲೆ ಗೊತ್ತಾಗುತ್ತೆ ರವಿ ನಿಜಾಂಪುರಿ ಅವರ ಪ್ರೀತಿ ಎಲ್ಲ ಜನರ ಮೇಲೆ ಎಷ್ಟಿದೆ ಅಂತ, ಅವರ ಮೇಲೆ ಎಲ್ಲ ಜನರ ಒಂದು ಪ್ರೀತಿ ಎಷ್ಟಿದೆ ಅಂತ ಅದರ ಸಂಕೇತ, ಅದರ ಗುರುತಿದು. ಈಗಿನ ಕಾಲದಲ್ಲಿ ಬೇಗ ಯಾರು ಬರೋದಿಲ್ಲ, ಆದ್ರೆ ಸಂಜೆ ಹೊತ್ತಿನಲ್ಲಿ ಇಷ್ಟು ಜನ ನಾವು ಸೇರಿದ್ದೇವಂದ್ರೆ ನೀವು ಅವರ ಮೇಲೆ ಇಟ್ಟಿರುವಂತ ಒಂದು ಪ್ರೀತಿ, ನಿಮ್ಮ ಮೇಲೆ ಇರುವಂತ ಒಂದು ಪ್ರೀತಿ ಒಂದು ಸಂಕೇತ ಇದು.
ಪಿ ಎಸ್ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರು ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಜನಪ್ರಿಯ ಶಾಸಕರು ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಆಗಮಿಸಿದ್ದಾರೆ. ಅವರಿಗೂ ಈ ವೇದಿಕೆ ಮುಖಾಂತರ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಈ ವೇದಿಕೆ ಮೇಗಿರ್ತಕ್ಕಂಥ ಎಲ್ಲರಿಗೂ, ಯಾರ್ದು ಹೆಸರು ತೊಗೊಳಕ್ಕಾಗಲ್ಲ, ಟೈಮ್ ಭಾಳ ಆಗಿದೆ, ಆದ ಕಾರಣ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ರವಿ ನಿಜಾಂಪುರಿ ಅವರು, ನಾವು ಅವರು ಸುಮಾರು ಸಮುದಾಯದ ಹೋರಾಟಗಳನ್ನು ಮಾಡಿದೆವು. ಸಮಾಜ ಏನೇ ಒಂದು ಕೆಲಸ ಇದೆ ಅಂತ ಒಂದು ಕರೆ ಮಾಡಿದ ತಕ್ಷಣ ರವಿ ನಿಜಾಂಪುರಿ ಆಯ್ತಣ್ಣ ಬರ್ರಿ ನೀವು ಆ ಕಡೆಯಿಂದ ನಾವು ಈ ಕಡೆಯಿಂದ ಅಂತಂದು ಎಲ್ಲ ಒಗ್ಗಟ್ಟಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ರವಿ ನಿಜಾಂಪುರಿ ಅವರು ಇವತ್ತು ಬಿಜೆಪಿ ಎಸ್ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಆಗ್ಬೇಕಂದ್ರೆ ನಮ್ಮ ಜನಪ್ರಿಯ ಶಾಸಕರು ಡಾಕ್ಟರ್ ಸಿದ್ದು ಪಾಟೀಲ್ ಅವರ ಆಶೀರ್ವಾದದಿಂದ ಇವತ್ತು ಅವರು ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ನನಗೂ ಕೂಡ ಬಿಜೆಪಿ ತಾಲೂಕಾ ಎಸ್ ಸಿ ಮೋರ್ಚಾ ಹುಮ್ನಾಬಾದ್ ತಾಲೂಕಾ ಅಧ್ಯಕ್ಷ ಮಾಡಿದ್ದಾರೆ. ನಮ್ಮ ಸಮುದಾಯದ ಮ್ಯಾಗೆ ಹಾಗೆ ಎಲ್ಲ ದಲಿತ ಸಮುದಾಯದ ಮ್ಯಾಗೆ ನಮ್ಮ ಶಾಸಕರು ಆದ ನಂತರ ಬಹಳಷ್ಟು ಈ ಸಮುದಾಯದ ಅಭಿವೃದ್ಧಿ ಕೆಲಸನೂ ಆಗ್ತಾ ಇದ್ದಾವೆ. ಹಾಗೆ ಬಹಳಷ್ಟು ನಮ್ಮ ಸಮುದಾಯದ ಏನೇ ಇದ್ರೂ ಕೂಡ ರವಿ ಅಣ್ಣಗ ನಮ್ಗೆ ನಮ್ಮ ಟೀಮಿಗೆ ಕರೆಸಿ ಶಾಸಕರ ಬರ್ರಿ, ನಿಮ್ಮ ಸಮುದಾಯದ ಎಲ್ಲೆಲ್ಲಿ ಏನೇನು ಕೆ ವರ್ಕ್ ಮಾಡಬೇಕು ಅಂತಂದು ಬಂದು ನಿಮ್ಮ ಸಮುದಾಯದ ಎಲ್ಲ ಹಿರುಗಳಿಗೆ ಕರೆಸ್ರಿ, ನೀವು ಎಲೆಕ್ಷನ್ ಟೈಮಲ್ಲಿ ಎಲ್ಲ ಯಾರ್ಯಾರಿಗೆ ಏನೇನು ಮಾತು ಕೊಟ್ರಿ ಎಲ್ಲ ಕೆಲಸ ನಿಮ್ಮ ನಿಮ್ಮ ಮುಖಾಂತರ ನೀವೇ ಹೋಗಿ ಕೆಲಸ ಸ್ಟಾರ್ಟ್ ಮಾಡ್ರಿ ಅಂತ ನಮ್ಮ ಶಾಸಕರು ಹೇಳ್ತಾ ಹೇಳ್ತಾರ.
ದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಸಂಘಟನಾತ್ಮಕವಾಗಿ ಆ ಹುದ್ದೆಗಳನ್ನು ಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಹಿಂಗೆ ನಮ್ಮ ಒಂದು ಕೋರ್ ಕಮಿಟಿ ಮೀಟಿಂಗ್ ಇತ್ತು. ಆ ಒಂದು ಸಮಯದಲ್ಲಿ ಜಿಲ್ಲೆಯಲ್ಲಿ ಪರಿಶಿಷ್ಟ ಪಂಗಡ ಎಸ್ ಸಿದ ಜಿಲ್ಲಾಧ್ಯಕ್ಷರು ಮಾಡ್ಬೇಕಂದಾಗ ನನ್ನತ್ತೆ ಒಂದೇ ಹೆಸರು ಬಂತು. ಇವತ್ತು ಸಂಘಟನಾತ್ಮಕವಾಗಿ ಬಹಳ ವರ್ಷಗಳಿಂದ ನಮ್ಮ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರಿಗೆ ಮಾಡಿದ್ರೆ ಒಳ್ಳೇದಾಗ್ತದ ಅಂತಂದ್ರೆ ನಮ್ಮ ರವಿ ನಿಜಾಪುರ ಮಾಡಿರೋ ಇವತ್ತು ಪಕ್ಷ ಸಂಘಟನೆ ಮಾಡ್ತಾರಂತ ಹೇಳಿ ಇವತ್ತು ನಮ್ಮ ಪಕ್ಷದಿಂದ ನಾವು ಜಿಲ್ಲಾಧ್ಯಕ್ಷರು ಮಾಡಿದ್ದೇವೆ. ಅದರಂತೆ ಅವರು ಕೂಡ ಪಕ್ಷಕ್ಕಾಗಿ ಹಗಲಿರುಳು ದುಡಿತಾ ಇದ್ದಾರೆ. ಪಕ್ಷದ ಯಾವುದೇ ಕಾರ್ಯಕ್ರಮಗಳು ಕೆಲಸಗಳಿರಲು ಇವತ್ತು ಒಳ್ಳೆ ರೀತಿಯಿಂದ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಂತೆ ಮುಂಬರುವ ದಿನಗಳಲ್ಲಿ ಇನ್ನ ಹೆಚ್ಚಿನ ಹೆಚ್ಚಿನ ಇವತ್ತು ಜಿಲ್ಲಾಧ್ಯಕ್ಷ ಇಲ್ಲ, ಇನ್ನ ಬೇರೆ ಬೇರೆ ಹುದ್ದೆಗಳನ್ನು ಕೂಡ ಅವರು ಉನ್ನತ ಹುದ್ದೆಗಳನ್ನು ಕೂಡ ಸ್ವೀಕರಿಸ್ತಾರಂತ ನನಗೆ ಇವತ್ತು ವಿಶ್ವಾಸ ಇದೆ. ಯಾಕಂದ್ರೆ ಮನುಷ್ಯ ಮುಂದೆ ಹೋಗ್ಬೇಕಂತಂದ್ರೆ ಇವತ್ತು ತಾವೆಲ್ಲರೂ ಇಷ್ಟು ಜನಸಂಖ್ಯೆ ಬಂದಿರಂತಂದ್ರ ಇವತ್ತು ಅವ್ರ ಮ್ಯಾಗ ಪ್ರೀತಿ ವಿಶ್ವಾಸಲಿಂದ ಗೊತ್ತಾ ಎಲ್ಲರೂ ಕೂಡ ಬಂದಿದ್ದೀರಿ ಗೊತ್ತಾ. ನಾ ಯಾವುದೇ ಕೆಲಸಗಳು ಹೇಳಲಿ ಮೈ ಮ್ಯಾಗ ಹಾಕೊಂಡು ಬಹಳ ಒಳ್ಳೆ ರೀತಿಯಿಂದ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರ. ಮುಂದಿನ ದಿವಸಗಳಲ್ಲಿ ಅವ್ರದ್ದು ಕೂಡ ಒಂದು ಒಳ್ಳೆ ಭವಿಷ್ಯ ಇದೆ. ಪಾಸ್ಟರ್ ಅವರೇ, ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ಆರೋಗ್ಯ ಅವರಿಗೆ ಕರುಣಿಸಲಿ. ಹಾಗೂ ಇಡೀ ಅವರ ಕುಟುಂಬಕ್ಕೆ ಎಲ್ಲರ ಪಾಸ್ಟರ್ ಇರ್ಬೋದು, ಗುರಿಯರ್ ಇರ್ಬೋದು, ಆ ಭಗವಂತನ ಆಶೀರ್ವಾದ ಇಲ್ಲ ಅಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನನ್ನನ್ನು ಶುಭಾಶಯ ಕೋರಿದ ನನ್ನ ಎಲ್ಲ ಆತ್ಮೀಯ ಸೋದರರಿಗೂ ಮತ್ತು ನಮ್ಮ ಕ್ಷೇತ್ರದ ಹೆಮ್ಮೆಯ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಅವರಿಗೂ ನಾನು ಶುಭಾಶಯಗಳನ್ನು ತಿಳಿಸಲಾಗಿದೆ. ಈ ಹುಟ್ಟುಹಬ್ಬ ಅನ್ನುವಂಥದ್ದು ಬಹಳ ಒಂದು ಪ್ರಾಮುಖ್ಯವಾದ ದಿವಸ. ದೇವರು ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಇರ್ತವೆ. ಮುನ್ನೂರ ಅರವತ್ತೈದು ದಿನಗಳು ನಮ್ಗೆ ರಾತ್ರಿ ಹಗಲು ಕಣ್ಣಿಟ್ಕಾಯ್ತದೆ. ಅಂದ್ರೆ ದೇವರ ದೃಷ್ಟಿ ನಮ್ಮ ಮೇಲೆ ಸ್ವಲ್ಪನೇ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನಾವು ಯಾವ್ದಕ್ಕೂ ಬರಲ್ಲ. ಇಲ್ಲಿ ನಾವು ಕಲ್ಲಿನ ಸಮ ಹೆಣ ಬೀಳ್ತೀವಿ. ಆದ್ರೆ ಇವತ್ತು ದೇವರು ನಮಗೆ ನಲವತ್ತು ವರ್ಷಗಳ ವರ್ಷ ಕಾಲ ಕಾಲ ನನಗೆ ಒಳ್ಳೆಯ ಆರೋಗ್ಯ ಭಾಗ್ಯ ಕೊಟ್ಟು ನನಗೆ ಎಲ್ಲ ರೀತಿಯಿಂದ ಆರೋಗ್ಯ ಕೊಟ್ಟಿದ್ದಾರೆ, ಸಮಾಧಾನ ಕೊಟ್ಟಿದ್ದಾರೆ, ನೆಮ್ಮದಿ ಕೊಟ್ಟಿದ್ದಾರೆ, ಎಲ್ಲವೂ ಕೊಟ್ಟು ನನಗೆ ದೇವರು ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವರಿಗೂ ನಾನು ವಂದನೆಗಳು ಸಲ್ಲಿಸಲಾಗಿದ್ದೇನೆ. ನನಗೆ ಸುಮಾರು ಮೂರ್ನಾಲ್ಕು ದಿವಸದಿಂದ ಫೇಸ್ಬುಕ್ದಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನನ್ನ ಹುಟ್ಟುಹಬ್ಬದ ಒಂದು ಶುಭಾಶಯ ಸಾಕಷ್ಟು ಜನರು ನನಗೆ ಕೋರಿದರು. ನನಗೆ ಬಹಳ ಖುಷಿ ಆಗ್ತದೆ. ದೇವ್ರ ಅಂತ ಭಾಗ್ಯ ನನಗೆ ಕರುಣಿಸ್ಕೊಟ್ಟಲ್ಲ ಅಂತ ಬಹಳ ಖುಷಿ ಆಗ್ತದೆ. ಮತ್ತೆ ನಾನು ಬರ್ತಡೇ ಆಚರಣೆ ಮಾಡ್ಕೊತಾ ಇದ್ದೀನಿ. ತಾವೆಲ್ಲರೂ ಬಂದು ನನಗೆ ಶುಭ ಹಾರೈಸ್ಬೇಕು, ನಂಗೆ ಆಶೀರ್ವಾದ ಮಾಡ್ಬೇಕು ಅಂತ ನಾನು ಎಲ್ಲರೂ ಫೋನಲ್ಲಿ ಕೇಳ್ಕೊಂಡಿದ್ದೀನಿ.
ನನಗೆ ಇವತ್ತ ನಂಗೆ ಖುಷಿ ಆಗ್ತಾ ಇದೆ. ನನಗೆ ಯಾರಿಗೂ ಫೋನ್ ಅಲ್ಲಿಗೆ ಹೋಗಿ ಮುಟ್ಲಿಕ್ಕೆ ಆಗಿಲ್ಲ, ಅದು ಕೂಡ ಫೋನ್ ಮೇಲೆ ಕೂಡ ಆದ್ರೂ ಕೂಡ ನನ್ನ ಇಷ್ಟು ಜನ ಬಂದು ನನಗೆ ಶುಭಾರೈಸಿ ನನ್ನನ್ನು ಆಶೀರ್ವಾದ ಮಾಡಿದ್ರೆ ನನಗೆ ಬಹಳ ಖುಷಿ ಆಗ್ತದೆ. ದೇವರು ನನಗೆ ಹೆಂಗೆ ಒಳ್ಳೆಯ ಆವಿಷ್ಕಾರ ಕೊಟ್ಟನು, ನನಗೆ ಹೆಂಗೆ ಆರೋಗ್ಯ ಭಾಗ್ಯ ಕೊಟ್ಟನು, ನನಗೆ ಎಲ್ಲ ರೀತಿಯಿಂದ ಏನು ಕೊಟ್ಟನು ದೇವರು, ಅದೇ ರೀತಿ ತಮಗೂ ಕೂಡ ತಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ದೇವರು ಒಲಿಸಲಿ ಎಂದು ಅಥವಾ ಕೊಡಲಿ ಎಂದು ನಾನು ಹಾರೈಸಲಾಗಿದ್ದೇನೆ. ಹಾಗೆ ರಾಜಕೀಯ ಜೀವನದಲ್ಲಿ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸೇರ್ಕೊಂಡಾಗ ರಾಜಕೀಯ ಗುರುವಾಗಿ ಸನ್ಮಾನ್ಯ ಶ್ರೀ ಸುಭಾಷ್ ಕಲ್ಲೂರ ಆಶೀರ್ವಾದ ಮೂಲಕವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಕೊಂಡು, ಆಮೇಲೆ ಶಾಸಕರ ಜೊತೆ ಚುನಾವಣೆಯಿಂದನೂ ಅದಕ್ಕಿಂತ ಮುಂಚೆ ಅವ್ರ ಜೊತೆಯಲ್ಲಿದ್ದು ಅವ್ರು ನನಗೆ ಸದಾಕಾಲ ಅವ್ರ ಪ್ರತಿಯೊಂದು ಕೆಲಸದಲ್ಲಿ ಪ್ರತಿಯೊಂದು ಹಂತದಲ್ಲಿ, ಅದು ರಾಜಕೀಯವಾಗಿರ್ಬೋದು, ಪಕ್ಷ ಸಂಘಟನೆಯಲ್ಲಿ ಆಗಿರ್ಬೋದು, ಮತ್ತೆ ಯಾವುದೇ ಹುದ್ದೆ ಕೊಡೋದ್ರ ಮೂಲಕವಾಗಿರ್ಬೋದು, ಮತ್ತೆ ಸಮಾಜದ ಕಳಕಳಿ ಬಂದಾಗ ಯಾವುದೇ ಸಮಾಜದ ಬಗ್ಗೆ ನೋವನ್ನ ಹೋಗಿ ಶಾಸಕರ ಬಳಿ ತೋಡ್ಕೊಂಡಾಗ ಅವ್ರು ನನ್ನನ್ನು ಆ ಹಿಂದೂ ಮುಂದೆ ವಿಚಾರ ಮಾಡದೇನೆ ಎಲ್ಲ ಕೆಲಸಕ್ಕೂ ಸಹಕರಿಸಿದ. ಹಾಗಾಗಿ ಅವರು ನನ್ನ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಇಲ್ಲಿ ಬಂದು ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸಲಾಗಿದ್ದೇನೆ.